ಭಾವಯಂತು ಶ್ರೀಮಂತಃ ಶ್ರೀಕಬರ್ಯಾಂ ಕುಸುಮಸುನಿಚಹೇ ಪೂರಯಂತಃ ಪರಾಗಾನ್. ಲಾಲಾಟ್ಯಾಂ ಲೇಖಿಕಾಯಾಂ ಅಜನಿ ಪವನಯೋ ರಕ್ಷತಾಂ ನಿಕ್ಷಿಪಂತಃ ಪೌನಃ ಪುಣ್ಯೇನ ಶುದ್ಧಿಂ ಹರಶಿರಸಿ ನತೆ ಜಾಹ್ನವೀಂ ಜೋಷಯಂತಃ. ಕೀದೃಶ್ಯಸ್ತೇಷು ವಾಚಃ ಕ್ವಚ ಕಥಮಥವಾ ಕಸ್ಯ ವಾಧಿಕ್ರಿಯೇರನ್ ಅಬ್ಧೌ ಸ್ರೋತಸ್ತರಂಗಾ ಇವ ಚ ಗುರುಗಿರೋ ಯದ್ಗುಣೌಘೇ ಸ್ಖಲಂತಿ. ದದ್ಯುಃ ಖದ್ಯೋ ತಪೋತಾದ್ಯುತಿಮತಿತನವಸ್ತತ್ರ ಕಿಂ ಯತ್ರ ರಾಜಾ ಮಧ್ಯಾಹ್ನಾರ್ಕೆ ಸಮಗ್ರೋ ಗ್ಲಪಿತ ಇವ ಕೃತೋ ನಿಗ್ರಹಶ್ಚ ಗ್ರಹಾಣಾಂ. ಯಾತ್ರಾಪಾತ್ರಂ ಪಯೋಧಾ ವಿವಲಯ ಸಮಯೇ ಮಂಡಲಂ ವಾಂಡಕೋಶೇ ರಕ್ತಾಂಗಸ್ಯ ವ್ರಜೇ ವಾ ದಿವಸಕರರುಚಾಂ ಕೋರಕಂ ಕೈರವಸ್ಯ. ಯಜ್ಞಾನೇ ಭಾತಿ ಕೃತ್ಸ್ನಂ ಜಗದತಿ ವಿಶದೆ ನಿತ್ಯನಿರ್ದೋಷ ವಿದ್ಯಾಂ ಆದ್ಯಾಂ ಪದ್ಮಾಲಯಾಂ ತಾಂ ಹರಿಚರಣರಜೋ ರಾಗಿಣೀಂ ಜೋಷಯಾಮಃ. ಲಕ್ಷ್ಮೀ ರಕ್ಷೀಣದೀಕ್ಷಾ ಗಣಯಿತುಮನುಪಕ್ರಾಂತ ಸಂವಿದ್ಗುಣಾನಾಂ ಆನಂತ್ಯಾನಿ ಸ್ವಭರ್ತುಃ ಪದಕಮಲಕನಿಷ್ಠಾಂಗುಲೀ ಸನ್ನಖಸ್ಯ ಪಶ್ಯಂತೀ ಸಂತತಂ ಸಾ ನವನವ ಸುವಿಶೇಷೋಪಲಂಭೇನ ತತ್ತತ್ಕಾಲೇ ಕೌತೂಹಲಾಬ್ಧೌ ಸುಮಹತಿ ಗಹನೆ ಗಾಹಮಾನಾವತಾನ್ನಃ. ಈ ಲಕ್ಷ್ಮೀದೇವಿಯ ತಿಳುವಳಿಕೆಗೆ ಕೊನೆಯಿಲ್ಲ. ಅವಳು ತೊಟ್ಟಿರುವ ಭಗವತ್ ಚಿಂತನೆ ದೀಕ್ಷೆಗೂ ಕೊನೆಯಿಲ್ಲ. ಅವಳ ಅರಿವಿಗೆ ಕೊನೆಯಿಲ್ಲ. ಅವಳು ಅರಿಯುತ್ತಿರುವ ದಾರಿಗೂ ಕೊನೆಯಿಲ್ಲ. ಅವಳಷ್ಟು ತಿಳ್ಕೊಂಡವರೇ ಇಲ್ಲ ಜಗತ್ತಲ್ಲಿ. ಅವಳಿಗಿರುವಷ್ಟು ಅರಿವಿನ ವ್ಯಾಪ್ತಿ ಯಾರಿಗೂ ಇಲ್ಲ. ಅದನ್ನ ಬೇರೆ ಜೀವ ಜೀವಜಾತಗಳಲ್ಲಿ ನಾವು ಕಲ್ಪಿಸ್ಕೊಳ್ಳಿಕ್ ಸಾಧ್ಯ ಇಲ್ಲ. ಆದ್ರೂ ಭಗವಂತನನ್ನ ತಿಳ್ಕೊಳ್ಳೋ ವಿಷಯದಲ್ಲಿ ಅವಳ ಏನು ಇನ್ನೂ ತಿಳ್ಕೊಳ್ಬೇಕು, ಇದನ್ನು ಇನ್ನ ಇನ್ನಷ್ಟು ವಿಷಯ ವಿಶಾ ವಿಶಾಲವಾಗಿ ಆ ಅರಿತುಕೊಳ್ಬೇಕು ಅನ್ನುವ ಯೋಚನೆ ಮಾತ್ರ ಅವಳದು ತಪ್ಪಿಸ್ಲಿಲ್ಲ. ಅವಳು ಅದನ್ನ ನಿಲ್ಲಿಸ್ಲಿಲ್ಲ. ತನ್ನ ಪತಿಯ ಗುಣ ಗುಣಚಿಂತನೆಗೆ ನಿರಂತರ ತೊಡಗುತ್ತಾ ತೊಡಗಿದ್ದಾಳೆ. ತಾವರೆಯಂತಹ ಚರಣಗಳ ಕಿರುಬೆರಳಿನ ಕುಡಿಯುಗುರಿನ ತುದಿಕಾಣದ ಗುಣಗಳ ಅನಂತತೆಯನ್ನ ನಿರೀಕ್ಷಿಸುತ್ತಲೇ ಇದ್ದಾಳೆ. ನಿರಂತರ ಪ್ರತಿಯೊಂದು ಬಾರಿಯೂ ಹೊಸ ಹೊಸ ಚೆಲು ಹಿರಿಮೆಗಳನ್ನ ಗರಿಮೆಗಳನ್ನ ನಲ್ಮೆಯಿಂದ ಗುರುತಿಸುತ್ತಾ ಇದ್ದಾಳೆ. ಅಂತಹ ಪ್ರತಿ ಕ್ಷಣವೂ ಕೂಡ ಆಕೆಗೆ ಭಗವಂತ ಒಂದು ಅಚ್ಚರಿಯ ಹೆಗ್ಗಡಲು. ಅದರಲ್ಲಿ ಅವಳು ಮುಳುಗ್ತಾಳೆ, ಏಳ್ತಾಳೆ, ಮುಳುಗ್ತಾಳೆ, ಏಳ್ತಾಳೆ. ಅಂತಹ ಲಕ್ಷ್ಮೀದೇವಿ ನಮ್ಮನ್ನ ಕಾಪಾಡಲಿ. ಇದಕ್ಕಿಂತ ಚಂದ ಲಕ್ಷ್ಮಿಯನ್ನು ಪರಿಚಯಿಸ್ಲಿಕ್ಕೆ ಸಾಧ್ಯ ಇಲ್ಲ. ಇದಕ್ಕಿಂತ ಚಂದ ನಾರಾಯಣನನ್ನ ಚಿಂತಿಸ್ಲಿಕ್ಕೂ ಸಾಧ್ಯ ಇಲ್ಲ.
ಮುಂದೆ ಮತ್ತೊಂದು ಪದ್ಯದಲ್ಲಿ ಅವಳ ಮಹಿಮೆಯನ್ನು ಹೇಳ್ತಾರೆ. ಚಕ್ಷಾಣ ಸೌಕ್ಷ್ಮ್ಯ ಯೋಗಾತ್ ಯುಗಪದ ಗಣಿತಾ ನೀಕ್ಷಿತುಂ ದಕ್ಷಿಣಾಕ್ಷಿ ಪಶ್ಯತ್ಯದ್ಯಾಪಿ ನಾಂತಂ ನಯನ ಹೃದಯಯೋಃ ಹಾರಿಣಾಂ ಹಂತು ನೋಘಂ. ಕಾಲಾದಸ್ಮಾದನಾದೇಃ ನ ಚ ಕಿಲ ಕಲಯಿಷ್ಯತ್ಯನಂತಾಚ್ಚ ಹಂತ ಸ್ವಾಂತಃ ಸಂತೋಷಿಣೀ ಯಾ ನಿಖಿಲ ಗುಣಲಯೇ ಶೂನ್ಮಿಷಂತಿ ಪರಾಂತೆ. ಅವಳು ಅತ್ಯಂತ ಸೂಕ್ಷ್ಮ ದೃಷ್ಟಿ ಉಳ್ಳವಳು. ಅವಳು ಸೌಕ್ಷ್ಮ್ಯ ಯೋಗಾತ್ ಚಕ್ಷಾಣ, ಸೂಕ್ಷ್ಮ ದರ್ಶಿತ್ವ ಅನ್ನೋದು ಅವಳ ಸಹಜ ಗುಣ. ಎಷ್ಟು ಎಷ್ಟು ರಾಶಿ ಗುಣಗಳಿದ್ರು ಕೂಡ ಎಲ್ಲವನ್ನು ಬಿಡಿಸಿ ಬಿಡಿಸಿ ನೋಡುವ ತಾಕತ್ತಾಕೆಗಿದೆ. ಏ ನೀವು ಒಂದ್ ನೂರು ಪ್ರಶ್ನೆ ಒಟ್ಟಿಗೆ ಹಾಕ್ಬೇಡ್ರಿ, ಒಂದಾದ್ಮೇಲೆ ಒಂದ್ ಹೇಳಿ ಅಂತ ನಾವು ಒದ್ದಾಡ್ತೇವೆ. ಎಲ್ಲ ಒಟ್ಟಿಗೆ ಎಲ್ಲರೂ ಮಕ್ಕಳು ಅವರವರ ನೋಟ್ಸನ್ನ ತಂದು ಮುಖ ಮುಖಕ್ಕಿಟ್ರೆ, ಏ ಒಂದು ನಿಮಿಷ ನನ್ಗೆ ಎರಡೇ ಕೈ ಇರುದು, ಎರಡೇ ಕಣ್ಣಿರುದು, ಯಾರ್ದು ನೋಡ್ಲಿ ನಾನು, ನಂದು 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 ಅಂತ ಎಲ್ಲ ಮಕ್ಕಳು ಒಟ್ಟಿಗೆ ಬಂದು ಅವುಗಳದ್ದು ಪಾಪ ಪ್ರೀತಿ ಅದು. ಆದ್ರೆ ನೋಡುವವರಿಗೆ ಆ ಪ್ರೀತಿಯನ್ನ ಆ ಒಂದೇ ಸಲದಲ್ಲಿ ಭರಿಸ್ಲಿಕ್ಕಾಗಲ್ಲ. ಆದ್ರಿಂದ ನಾವು ಹೇಳ್ತೇವೆ ಎಲ್ಲ ಸಾಲಾಗಿ ಬನ್ನಿ. ಶಿಸ್ತು ಯಾವಾಗ ಬೇಕಾಗತ್ತೆ ಅಂದ್ರೆ ನಮ್ಮಲ್ಲಿ ಅದನ್ನ ನಿಯಂತ್ರಿಸುವ ಶಕ್ತಿ ಇಲ್ಲದೆ ಇದ್ದಾಗ. ಆದ್ರೆ ಅವಳಿಗೆ ಅಂದ್ರೆ ಈ ಶಿಸ್ತು ಇರಬಾರ್ದು ಅಂತ ನಾನು ಹೇಳಿದ್ದಲ್ಲ, ನಾವು ಕೆಲವೊಂದ್ ಸರ್ತಿ ಅದನ್ನ ಒಂದಾದ್ಮೇಲೆ ಒಂದು ಕ್ರಮವಾಗಿ ಬರ್ಲಿ ಅಂತ ಯಾಕೆ ಯೋಚನೆ ಮಾಡ್ತೇವೆ ಅಂದ್ರೆ ಅಷ್ಟನ್ನು ಒಟ್ಟಿಗೆ ಗಮನಿಸುವ ಶಕ್ತಿ ನಮಗಿಲ್ಲ ಅಂತ. ಆದ್ರೆ ನಾರಾಯಣನ ಗುಣಗಳನ್ನ ಎಷ್ಟು ಕಡೆಗಳಲ್ಲಿ ಎಷ್ಟು ರೂಪಗಳಲ್ಲಿ ಆಕೆ ನೆಲೆಸಿದ್ದಾಳೋ ಅಷ್ಟರಲ್ಲೂ ಪ್ರತ್ಯೇಕಗೊಳಿಸಿ ಆಕೆ ಅದನ್ನ ನೋಡ್ತಾ ಇರ್ತಾಳೆ, ಎಣೆ ಇರದ ಸಂಗತಿಗಳನ್ನ ಕಾಣ್ತಾ ಇರ್ತಾಳೆ. ಆದ್ರೂ ಅಂದ್ರೆ ಆದ್ರೂ ಅಂತಂದ್ರೆ ಪಶ್ಯತ್ಯದ್ಯಾಪಿ ನಾಂತಂ, ಎಷ್ಟು ದಿವಸಗಳಿಂದ ಅವಳು ಈ ಚಿಂತನೆಯನ್ನು ಮಾಡ್ತಿದ್ದಾಳೆ. ಯುಗಪತ್ ಒಟ್ಟೊಟ್ಟಿಗೆ ನೋಡ್ತಿದ್ದಾಳೆ. ಯುಗಪತ್ ಅಗಣಿತಾನ್ ಈಕ್ಷಿತುಂ, ಲೆಕ್ಕಿಸಲಾರದ ಗುಣಗಳ ರಾಶಿಯನ್ನು ಒಟ್ಟೊಟ್ಟಿಗೆನೆ ಅತ್ಯಂತ ಸೂಕ್ಷ್ಮವಾಗಿ ಬೈಫರ್ಕೇಟ್ ಮಾಡಿ ಪ್ರತಿಯೊಂದನ್ನು ಅದರ ಹೊಸತನದ ಜೊತೆಗೆ ಗಮನಿಸುತ್ತಿರುವಂತಹ ದಕ್ಷಿಣಾಕ್ಷಿ, ದಕ್ಷವಾದ ಕಣ್ಣುಗಳುಳ್ಳವಳು. ತುಂಬಾ ಸುಂದರವಾದ ಹೆಸರು ಲಕ್ಷ್ಮಿಗೆ, ತುಂಬಾ ಚಂದದ ಹೆಸರು ದಕ್ಷಿಣಾಕ್ಷಿ. ಒಂದೊಂದನ್ನು ಪ್ರತ್ಯೇಕವಾಗಿ ಗುರುತಿಸುವ ದೃಷ್ಟಿ ಉಳ್ಳವಳು ಅಂತ ಅರ್ಥ. ದಕ್ಷನಾದ ಇನನ ಕಡೆಗೆಯೇ ಅಕ್ಷಿಯನ್ನ ಇತ್ತವಳು. ಇನ ಅಂದ್ರೆ ಸ್ವಾಮಿ, ಇನ ಅಂದ್ರೆ ಬೆಳಕಿನ ರಾಶಿ, ಇನ ಅಂದ್ರೆ ಆ ರೀತಿಯ ಒಡೆತನ ಇರುವವ.
ಅಂತಹ ದಕ್ಷಿಣಾಕ್ಷಿ ನಿರಂತರ ಭಗವಂತನನ್ನ ಚಿಂತಿಸ್ತಾ ಇದ್ದಾಳೆ, ವರ್ಣಿಸ್ತಾ ಇದ್ದಾಳೆ, ಚಿಂತಿಸ್ತಾ ಇದ್ದಾಳೆ, ಲೆಕ್ಕಿಸ್ತಾ ಇದ್ದಾಳೆ, ಮುಗಿಯುವುದಿಲ್ಲ. ಅನಾದಿ ಕಾಲದಿಂದಲೂ ಎಣಿಸ್ತಾನೇ ಇದ್ದಾಳೆ. ಪಶ್ ಆದ್ರೆ ಅದ್ಯಾಪಿ ನಾಂತಂ ಪಶ್ಯತಿ, ಅದ್ಯಾಪಿ ಇವತ್ತಿಗೂ ಆ ಗುಣಗಳ ರಾಶಿಯ ಲೆಕ್ಕಾಚಾರದ ಕೊನೆಯನ್ನು ಮುಟ್ಟಿಲ್ಲ. ನಯನ ಹೃದಯಯೋ ಹಾರಿಣಾಂ, ಅದೆಂಥದ್ದು ಅಂದ್ರೆ ಆ ಗುಣಗಳು ಕಣ್ಣು ಮನಸ್ಸುಗಳನ್ನ ತಣಿಸುವಂತಹದ್ದು, ಕದಿಯುವಂಥದ್ದು ಆ ಗುಣಗಳು. ಅದರ ಕೊನೆಯನ್ನ ಇವತ್ತಿಗೂ ಅವಳಿಗೆ ಕಾಣ್ಲಿಕ್ಕಾಗ್ಲಿಲ್ಲ. ಇನ್ನು ನಹ ಅಘಂ ಹಂತು, ಅದು ಕೊನೆಗೆ ಅದರ ಮುಕ್ ಮುಕ್ತಾಯ ಅದು. ನಹ ಇಂತಹ ಭಗವಂತನ ಗುಣಗಳನ್ನ ಲೆಕ್ಕಿಸುವ ಹಿರಿ ತಾಯಿ ನಮ್ಮ ಪಾಪಗಳನ್ನು ಕಳೆಯಲಿ. ಶ್ರೀಸ್ತುತಿಯಲ್ಲಿ ಶ್ರೀಯನ್ನ ಸ್ತುತಿ ಮಾಡಿ ನಾರಾಯಣನಿಗೆ ತಂದು ನಿಲ್ಲಿಸಿದ್ರು. ಇಲ್ಲಿ ನಾರಾಯಣನನ್ನ ಸ್ತುತಿ ಮಾಡಿ ಅಂಥವಳಲ್ಲಿ ನಮ್ಮ ಮನಸ್ಸು ನೆಲೆಸ್ಲಿ ಅಂತ ಹೇಳಿದ್ರು. ಇದು ಒಂಥರ ವಿಚಿತ್ರವಾದ ಪ್ರಾರ್ಥನೆಯ ಶೈಲಿ. ಯಾವ ಎರಡು ತತ್ವಗಳು ಒಂದಕ್ಕೊಂದು ಬಿಟ್ಟು ದೂರ ಅಗಲ ಅಗಲಿ ಇರಲಾರವೋ ಅದನ್ನು ಹೀಗೆ ಸ್ತೋತ್ರ ಮಾಡಬೇಕು ಬಿಟ್ರೆ, ಇದು ಇವರಿಬ್ಬರಲ್ಲಿ ಒಂದು ಹೊಂದಿಕೊಂಡ ಹಾಗೆ ಬೇರೆಯವರಲ್ಲಿ ನಾವು ಇಷ್ಟು ಮುಕ್ತವಾಗಿ ಸ್ತೋತ್ರ ಮಾಡೋದು ಕಷ್ಟ, ಸುಮ್ಮನೆ ಹೊಗಳ್ಬೇಕಷ್ಟೆ. ಇಷ್ಟು ರೀತಿಯ ಗುಣ ವೈವಿಧ್ಯ, ವೈಚಿತ್ರ್ಯ, ವೈಶಿಷ್ಟ್ಯ ಎಲ್ಲ ಇರುವುದಾದ್ರೆ ಅದು ಈ ದಂಪತಿಗಳಲ್ಲಿ ಮಾತ್ರ. ಇಂತಹ ದಾಂಪತ್ಯವನ್ನು ನಾವು ಜಗತ್ತಲ್ಲಿ ಮತ್ತೆ ಹುಡುಕಿದ್ರೂ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಹೀಗೆ ಅನಾದೇಹ ಕಾಲಾತ್, ಲೆಕ್ಕ ಇಲ್ಲದಷ್ಟು ಹಿಂದಿನ ಕಾಲದಿಂದ ಆಕೆ ಲೆಕ್ಕಿಸ್ತಾನೇ ಇದ್ದಾಳೆ. ಆದ್ರೆ ನಚಕಿಲ ಕಲಯಿಷ್ಯತಿ, ಆದ್ರೆ ಒಟ್ಟು ಮಾಡಿ ಅವಳಿಗೆ ಇವತ್ತಿಗೂ ಅದನ್ನ ಕೂಡಿಸಿ ಇಷ್ಟೇ ಅಂತ ಹೇಳಲಿಕ್ಕಾಗ್ಲಿಲ್ಲ. ಲೋಕದ ಸತ್ವರಜಸ್ಸು ತಮಸ್ಸು ಅನ್ನುವ ಗುಣಗಳ ಕಾರ್ಯಗಳು ನಾಶವಾಗಿ ಎಲ್ಲ ಹೊರಟು ಹೋಗಿ ಏನು ಇಲ್ಲ ಅಂತ ಆಗುವ ಸ್ಥಿತಿ ಬಂದಾಗಲೂ ನಿಖಿಲ ಗುಣಲಯೇಶು, ಗುಣಗಳು ಅಂತಂದ್ರೆ ಸತ್ವರಜಸ್ಸು ತಮಸ್ಸು ಅನ್ನುವ ಗುಣಗಳ ಬೇರೆ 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 ಮುಖಗಳು, ಅವೆಲ್ಲವೂ ನಾಶವಾದ ಮೇಲೂ ಪ್ರಪಂಚ ಪ್ರಳಯ ಸ್ಥಿತಿಯಲ್ಲಿ ಇರುವಾಗ ಅತ್ಯಾನಂದ ಭರಿತಳಾಗಿ ಇರ್ತಾಳೆ. ನಮಗೆ ಲೋಕದಲ್ಲಿ ವಸ್ತುಗಳು ಇಲ್ಲ ಅಂದ್ರೆ, ಮನೆಯಲ್ಲಿ ಟಿವಿ ಇಲ್ಲ ಅಂದ್ರೆ, ಮೊಬೈಲ್ ಇಲ್ಲ ಅಂದ್ರೆ, ಅಥವಾ ಕರೆಂಟ್ ಇಲ್ಲ ಅಂದ್ರೆ ನಮ್ಮ ಎಲ್ಲ ಬದುಕೆ ಸ್ಥಗನಗೊಂಡು ಹೋಗ್ಬಿಡುತ್ತೆ.
ಮುಂದೆ ಏನು ಅಂತ ಅನ್ನೋ ದೊಡ್ಡ ಪ್ರಶ್ನೆ ಕಾಡುತ್ತೆ. ನಾವು ತುಂಬಾ ಪರಾವಲಂಬಿಗಳು. ಇದನ್ನು ಬಿಟ್ಟು ಬದುಕ್ಲಿಕ್ಕೆ ಬರುತ್ತೆ ಅನ್ನೋದೇ ನಮ್ಗೆ ಗೊತ್ತಿಲ್ಲದಷ್ಟು. ವಾಹನ ಇಲ್ಲ ಅಂದ್ರೆ ಮನೆಯಿಂದ ಹೊರ ಕಾಲಿಡ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ದಿವಸ ಒಂದು ವ್ಯವಸ್ಥೆ ಅಂತ ಅನ್ನೋದು ಬದಲಾಯಿತು ಅಂತಂದ್ರೆ ನಮ್ಗೆ ಅದನ್ನ ಸಹಿಸಿಕೊಳ್ಳುವ ಶಕ್ತಿ ಇಲ್ಲ. ಅಡಿಗೆ ವ್ಯತ್ಯಾಸ ಆಯ್ತು ಅಂದ್ರೆ ನಾವು ಅದನ್ನು ಒಪ್ಪಿಕೊಳ್ಳುವುದಿಲ್ಲ. ಪದಾರ್ಥಗಳು ಯಾವುದು ಕಮ್ಮಿ ಆಯ್ತು ಅನ್ನೋದಕ್ಕೋಸ್ಕರ ಇನ್ಯಾವುದೋ ಒಂದು ಮುಖದಲ್ಲಿ ಅದನ್ನ ಚಿತ್ರಿಸಿದ್ದೇವೆ ಅಂದ್ರೆ ಏಯ್ ಸಾಧ್ಯವೇ ಇಲ್ಲ, ಅದು ಹೀಗೆ ಆಗ್ಬೇಕಿತ್ತು, ಒಪ್ಕೊಳ್ಳಲ್ಲ. ಆದ್ರೆ ಇಡೀ ಜಗತ್ತಿನ ಎಲ್ಲ ಕಾರ್ಯಭಾರಗಳು ನಾಶವಾದ ಮೇಲೂ ನಿಖಿಲ ಗಣ ಗುಣಲಯೇಶು, ಸತ್ವರಜಸ್ತಮಸ್ಸು ಗುಣಗಳಿಂದ ಓತಪ್ರೋತವಾಗಿ ಹಬ್ಬಿಕೊಂಡಿರುವಂತಹ ಅನಂತ ಜೀವರಾಶಿಗಳೆಲ್ಲವೂ ಕೂಡ ತಮ್ಮ ತಮ್ಮ ಶರೀರಗಳನ್ನು ಕಳಚಿಕೊಂಡು ಕಾಣದಂತಹ ಸ್ಥಿತಿಯಲ್ಲಿ ಲಯಗೊಂಡಾಗಲೂ ಅವಳ ಲೆಕ್ಕಾಚಾರದ ಆಲೋಚನೆ ಮುಗಿಯುವುದಿಲ್ಲ. ಯಾಕೆಂದ್ರೆ ಲೋಕದಲ್ಲಿ ಕ್ರಿಯೆಗಳಾಗುವಾಗ ಗುಣ ಕಾಣುತ್ತೆ, ಕ್ರಿಯೆಗಳೇ ಇಲ್ಲ ಅಂದಾಗ ಗುಣವನ್ನು ಹುಡುಕುವುದು ಹೇಗೆ? ಯಾರೂ ಬರ್ಲಿಲ್ಲ ಹೋಗ್ಲಿಲ್ಲ, ಯಾವುದೋ ಒಂದು ವಿಡಿಯೋ ಫುಟೇಜ್ ಅನ್ನ ಎಡಿಟ್ ಮಾಡಿ ಅಂದ್ರೆ ಏನು ಎಡಿಟ್ ಮಾಡ್ಲಿಕ್ಕಾಗಲ್ಲ. ಅಲ್ಲಿ ಏನಾದ್ರೂ ಓಡಾಟ ಇದ್ರೆ ಮಾತ್ರ, ಅದರಲ್ಲಿ ಏನಾದ್ರೂ ಒಂದು ವಿಶಿಷ್ಟವಾದ ಕ್ರಿಯೆಯನ್ನ ಕಂಡ್ರೆ ಮಾತ್ರ ನಮಗದನ್ನ ಒಂದು ಆಕರ್ಷಕ ದೃಶ್ಯವಾಗಿ, ಆಕರ್ಷಕ ದೃಶ್ ಒಂದು ಕಂಟೆಂಟ್ ಅನ್ನ ಅಲ್ಲಿಂದ ತೆಗೆದು ತೋರಿಸ್ ತೋರಿಸ್ಬೋದು. ಏನು ಚಟುವಟಿಕೆ ಇಲ್ಲ ಅಂತಂದಾಗ ಹೊಸತನ್ನ ತೆಗೆದು ಎಡಿಟ್ ಮಾಡಿ ತೋರಿಸುವುದು ಹೇಗೆ? ಆದ್ರಿಂದ ನಮಗೆ ಏನಾದ್ರೂ ಒಂದು ಇರಬೇಕು, ಹೊರಗಡೆಯಿಂದ ಒಂದು ಚಟುವಟಿಕೆ ನಡೀಬೇಕು, ಒಂದು ಆಲೋಚನೆ ಬರಬೇಕು, ಅದಕ್ಕಾಗಿ ವಸ್ತು ಇರಬೇಕು, ಆ ವಸ್ತುವಿನಲ್ಲಿ ವೈವಿಧ್ಯ ಕಾಣಬೇಕು, ಆ ವೈವಿಧ್ಯದ ಏರಿಳಿತಗಳಲ್ಲಿ ಅವನ ಪ್ರವೃತ್ತಿ ಅಂತ ಅನ್ನೋದು ಇಷ್ಟ ಅನಿಷ್ಟಗಳ ನಡುವೆ ಅದು ನಡೀತಾ ಇರಬೇಕು. ಆವಾಗ ಒಂದಿಷ್ಟು ಆಸಕ್ತ ಕಂಟೆಂಟ್ ಮೂಡುತ್ತೆ. ಆದ್ರೆ ಇಲ್ಲಿ ಅನಂತ ಕಾಲದವರೆಗೂ ಕೂಡ ಆನಂದ ಭರಿತಳಾಗಿ ಈ ಕಾರ್ಯವನ್ನ ಪ್ರಳಯ ಕಾಲ ಬಂದ್ರೂ ಕೂಡ ಅಷ್ಟೇ ಪ್ರೀತಿಯಿಂದ ಭಗವಂತನ ಗುಣಗಳನ್ನ ಲೆಕ್ಕಿಸ್ತಾಳೆ. ಓ ತಾಯಿ, ಇಂಥ ಎತ್ತರದ ವ್ಯಕ್ತಿತ್ವ ಬೇರೆ ಎಲ್ಲೂ ಕಾಣೆ ತಾಯಿ, ನೀನೇ ನಮ್ಮ ದೋಷಗಳನ್ನ ಕಳೆಯಬಲ್ಲವಳು. ಯಾಕೆಂದ್ರೆ ಎಲ್ಲಿ ಎಲ್ಲಿ ಸಂದರ್ಭ ಸಿಕ್ಕಿದಾಗಲೂ ನೀನು ಗುಣವನ್ನೇ ಕಾಣುವವಳಾದಾಗ ಪ್ರಳಯ ಕಾಲದಲ್ಲೂ ಗುಣ ಕಾಣ್ತಿ, ಸೃಷ್ಟಿ ಕಾಲದಲ್ಲೂ ಗುಣ ಕಾಣ್ತಿ, ಸ್ಥಿತಿ ಕಾಲದಲ್ಲೂ ಗುಣ ಕಾಣ್ತಿ. ನಿನಗೆ ಗುಣವನ್ನೇ ಕಾಣುವ ಒಂದು ದೊಡ್ಡ ಗುಣ ಇರುವುದರಿಂದ ನಮ್ಮ ದೋಷಗಳನ್ನೆಲ್ಲ ನೀನೇ ಕಳೆಯಲು ಸಮರ್ಥಳು. ಅದರಿಂದಾಗಿ ನನ್ನ ದೋಷಗಳನ್ನ ಕಳೆ ಅಂತ ತಾಯಿಯಲ್ಲಿ ಅತ್ಯಂತ ಪ್ರೀತಿಯಿಂದ ತ್ರಿವಿಕ್ರಮ ಪಂಡಿತಾಚಾರ್ಯರು ಭಗವಂತನ್ನೇ ಪ್ರಾರ್ಥಿಸಿದಷ್ಟು ಹತ್ತಿರದಲ್ಲಿ ಆಕೆಯನ್ನು ಕೂಡ, ಅಂದ್ರೆ ಜಗತ್ತಿನ ವಿಷಯದಲ್ಲಿ ಆಕೆಯ ಅರಿವು ಅತ್ಯಂತ ಸ್ಪಷ್ಟ.
ಪರಮಾತ್ಮನ ವಿಷಯದಲ್ಲಿ ಇನ್ನೂ ತಿಳುವಳಿಕೆ ಬರಬೇಕಿದೆ ಅಂತ ಅವಳು ಬಯಸುವುದು ಅದು ಅವಳ ಆ ದೊಡ್ಡತನ ಅಥವಾ ಭಗವಂತನನ್ನ ಅಂಟಿಕೊಂಡ ರೀತಿ ಅದು. ಆದ್ರೆ ಇಷ್ಟಿದ್ದು ಲೋಕದ ವಿಷಯದಲ್ಲಿ ಅವಳಿಗೆ ಎಲ್ಲ ತಿಳುವಳಿಕೆ ಇದ್ರೂ ಕೂಡ ಲೋಕದ ಮೇಲೆ ಯಾವತ್ತು ಹತೋಟಿಯನ್ನ ಸಾಧಿಸ್ಬೇಕು, ನನ್ಗೆ ಹೇಗೂ ಗೊತ್ತಿದೆ ಅಲ್ಲ, ನೀನ್ ಯಾಕೆ ಬೇಕು ಅಂತ ಭಗವಂತನನ್ನ ತಿರಸ್ಕರಿಸಿ ನಡೆದವಳಲ್ಲ. ಆ ಗುಣಗಳು ಎಲ್ಲಿ ಇರುತ್ತೋ ಅದು ಎಲ್ಲಾ ಕಾಲಕ್ಕೂ ಇರಬೇಕಾದ್ದು, ಎಲ್ಲಾ ಕಾಲದಲ್ಲೂ ನನಗೆ ಮಾರ್ಗದರ್ಶಕವಾದದ್ದು ಅಂತ ಚಿಂತಿಸಿ ಪ್ರಳಯ ಕಾಲದಲ್ಲೂ ಸಹಕರಿಸ್ತಾಳೆ, ಸೃಷ್ಟಿ ಕಾಲದಲ್ಲೂ ಜೊತೆಗಿರ್ತಾಳೆ. ಹೀಗೆ ಎಲ್ಲ ಕಾಲದಲ್ಲೂ ಒಟ್ಟೊಟ್ಟಿಗೆ ಇದ್ದು ಭಗವಂತನನ್ನ ಅರಿತುಕೊಳ್ಳುವ ಗುಣಗಳ ಗಣನೆಯನ್ನ ಮಾಡಿ ತನ್ನ ಅಂತರವನ್ನ ಅಂದ್ರೆ ಅಂತರಂಗವನ್ನ ಇನ್ನಷ್ಟು ಹೆಚ್ಚು ಆ ತೃಪ್ತಿಗೊಳಿಸಿಕೊಳ್ಳುವ ಕಾರ್ಯದಲ್ಲಿ ಆಕೆ ರತಳಾಗಿದ್ದಾಳೆ. ಅಂತಹ ತಾಯಿ ನಮ್ಮನ್ನ ಕಾಪಾಡಲಿ. ತುಂಬಾ ಚಂದ ಮಾತು. ಎಷ್ಟು ಮಾ ಎಷ್ಟು ಹಿನ್ನೆಲೆಯಿಂದ ಯೋಚಿಸಿದ್ರು ಲಕ್ಷ್ಮಿಯ ವೈಶಿಷ್ಟ್ಯವನ್ನ ನಾವು ಪೂರ್ತಿಯಾಗಿ ನಾವು ತಿಳ್ಕೊಳ್ಳಿಕ್ಕಾಗುದಿಲ್ಲ. ಅವಳು ನಿತ್ಯ ಮುಕ್ತಳಾದ್ರಿಂದ ದೇವರ ಪ್ರಾರ್ಥನೆಗೆ, ದೇವರನ್ನು ನಾವು ಪ್ರಾರ್ಥಿಸಿದ್ದಕ್ಕೆ ಅವನಿಂದ ಅವನಿಂದಲೇನೆ ಇದರ ಅರಿವು ಸ್ಪಷ್ಟ ಆಗಬೇಕು ಹೊರತು ನಾವೇ ಇದನ್ನು ತಿಳ್ಕೊಳ್ತೇವೆ ಅಂತ ಅನ್ನೋದು ಮೂರ್ಖತನ. ಅದರಿಂದಾಗಿ ಅವರಿಬ್ಬರ ದಾಂಪತ್ಯದ ಕುರಿತಾದ ಎಚ್ಚರಿಕೆಯೂ ಈ ಪದ್ಯಗಳಲ್ಲಿದೆ, ಒಬ್ರಿಗೊಬ್ರು ಬಿಟ್ಟು ಕೊಡಲ್ಲ ಅಂತ. ಎರಡನೇದು, ಆ ಅಂದ್ರೆ ಆ ಗುಣ ಇರ್ಬೇಕು ಅನ್ನೋದು ಸರಿ. ಆ ಹಿರಿತನ ಇದ್ದಾಗಲೇ ಆ ಬಿಟ್ಟು ಕೊಡದೆ ಇರುವ ದೊಡ್ಡತನ ಬರುತ್ತೆ. ಭಗವಂತನಿಗೆಲ್ಲ ಮಾಡ್ಲಿಕ್ಕೆ ಸಾಮರ್ಥ್ಯ ಇದ್ರೂ ಕೂಡ ಸೃಷ್ಟಿಯಲ್ಲಿ ಅವಳನ್ನ ಜೊತೆಗೂಡಿಸಿಕೊಳ್ತಾನೆ. ಯಾಕೆಂದ್ರೆ ಅದೊಂದು ಧರ್ಮ, ಜೀವನ ಧರ್ಮ ಅದು. ಜೊತೆಯಾಗಿದ್ದಾಗ ಒಬ್ರಿಗೊಬ್ರು ಸಹಕಾರ ಕೊಟ್ಟುಕೊಂಡೇ ಬದುಕಬೇಕು ಅಂತ. ನಂದೇ ಮಾತು ನಡಿಬೇಕು ಅಂತ ಆ ಹಠ ಮಾಡಿದ್ರೆ ಯಾರು ಯಾವತ್ತು ಯಾವುದನ್ನು ಸಾಧಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಅದನ್ನ ಸಾಧಿಸಿಕೊಳ್ಳುವುದಕ್ಕೆ ನಮ್ಮಲ್ಲಿ ನಾವು ತೊಡುವ ರೀತಿ ನೀತಿಗಳು ಕೆಲವೊಂದು ಸರ್ತಿ ತುಂಬಾ ಅಗ್ರೆಸಿವ್ ಆಗಿರುತ್ತೋ, ಅಥವಾ ಅವರೇ ಯಾವಾಗ್ಲೂ ಯಾಕೆ ಹೇಳಬೇಕು, ನಾನು ಹೇಳಬೇಕು ಅಂತ, ಅಥವಾ ನಾನೇ ಯಾವಾಗ್ಲೂ ಯಾಕೆ ಬಿಡಬೇಕು ಅವ್ರು ಬಿಡ್ಲಿ ಅಂತ, ಈ ರೀತಿ ಒಂದು ರೀತಿಯ ಆ ಕಚ್ಚಾಟದ ಸ್ಥಿತಿ ಯಾವಕ್ಕೆ ಬರುತ್ತೆ ಅಂದ್ರೆ ನಮ್ಮ ನಮ್ಮ ಮಿತಿ ನಮಗೆ ಗೊತ್ತಿಲ್ಲ ಅನ್ನುವ ಕಾರಣಕ್ಕೆ, ಅಥವಾ ನಮಗೆ ಬಿಟ್ಟುಕೊಟ್ಟು ಸಂತೋಷ ಅನುಭವಿಸುವ ಅಭ್ಯಾಸವೇ ಇವತ್ತು ತಪ್ಪಿ ಹೋಗಿರುವುದ್ರಿಂದ ಪ್ರತಿಯೊಂದು ವಿಷಯದಲ್ಲೂ ನಾವು ನಾವು ನಾವಾಗಿಯೇ ಕಾಣಿಸಿಕೊಳ್ಬೇಕು ಅನ್ನುವ ಹಠ ಎಷ್ಟೋ ಸರ್ತಿ ನಮ್ಮನ್ನೇ ಅದು ನಾಶ ಮಾಡುತ್ತೆ. ಆರಂಭದಲ್ಲಿ ಬಿಟ್ಟುಕೊಟ್ರು ಮುಂದೆ ಇಬ್ಬರು ಜೊತೆಯಾಗಿ ಬಾಳ್ಲಿಕ್ಕೆ ಅದು ಅವಕಾಶ ಕೊಡುತ್ತೆ ಅಂತ ಆದಾಗ ಮುಂದೆ ಇಬ್ರು ಒಬ್ರಿಗೊಬ್ರು ಹೊಂದಾಣಿಕೆ ನಡೆಸಿಕೊಂಡು ಹೋಗುವುದಕ್ಕೆ ಅದು ಮೊದಲು ಒಂದು ಸ್ಟೆಪ್ಪು ಯಾರೋ ಒಬ್ರು ತಗೊಳ್ಬೇಕು. ಅದು ಅವರು ಇವರು ಅಂತಲ್ಲ, ಇಬ್ಬರಲ್ಲೂ ಆ ಪರಸ್ಪರ ಯೋಚನೆ ಇದ್ದಾಗ ಅದಕ್ಕೆ ಒಂದು ಅರ್ಥ ಬರುತ್ತೆ. ಆ ರೀತಿಯಾದ ಬದುಕು ನಡೆಸುವುದರ ಪರಿಣಾಮ ಅಥವಾ ನಡೆಸುವುದರ ಸೌಖ್ಯ ಹೇಗಿರುತ್ತೆ ಅನ್ನೋದನ್ನ ಈ ದಂಪತಿಗಳ ಗುಣಾಕಾರ ಭಾಗಾಕಾರಗಳ ಕಥೆಯಲ್ಲಿ ಅತ್ಯಂತ ಸುಂದರವಾಗಿ ತ್ರಿವಿಕ್ರಮ ಪಂಡಿತಾಚಾರ್ಯರು ತೆರೆದು ತೋರಿಸಿದ್ದಾರೆ, ಅದರ ಪರಿಚಯವನ್ನು ಮೂಡಿಸಿದ್ದಾರೆ. ನಾವು ಎಷ್ಟು ಯೋಚನೆ ಮಾಡಿದ್ರೂ ಅವರಿಬ್ಬರ ನಡುವಿನ ಆ ಬಾಂಧವ್ಯದ ಎಲ್ಲ ಗುಟ್ಟನ್ನು ನಾವು ಬಿಚ್ಚಿ ಇಟ್ಕೊಳ್ಳಿಕ್ಕಾಗುದಿಲ್ಲ. ಅದು ಅನನ್ಯ ದಾಂಪತ್ಯ ಅದು. ಅದರಿಂದ ಆದರೆ ಅದರ ಸೂಕ್ಷ್ಮ ಕೆಲವು ಬಂದಿ ಬಂದಿದೆ, ತುಂಬಾ ವಿಸ್ತಾರವಾಗಿ ಬಂದಿದೆ, ಕೆಲವೊಂದು ಸರ್ತಿ ಅತ್ಯಂತ ಸೂಕ್ಷ್ಮವಾಗಿ ಅದರ ವಿಶೇಷತೆಯನ್ನ ಬಿಡಿಸಿ ಹೇಳಿದ್ದಿದೆ. ನಮಗೆ ಅದು ಮಾರ್ಗದರ್ಶನ ಆಗಬೇಕು ಮತ್ತು ಈ ಪ್ರಾರ್ಥನೆಯನ್ನು ನಿರಂತರ ಮಾಡ್ತಾ ಇದ್ರೆ ನಮಗೆ ಇನ್ನಷ್ಟು ಭಗವಂತನನ್ನು ತಿಳ್ಕೊಳ್ಳಿಕ್ಕೆ ಬೇಕಾದ ಶಕ್ತಿ, ಆಂತರ, ತಾಳ್ಮೆ, ಅವನ ಮಹತ್ವದ ಬಗ್ಗೆ ಮತ್ತಷ್ಟು ಬೆಳವಣಿಗೆ, ಆಸಕ್ತಿಯಲ್ಲಿ ಬೆಳವಣಿಗೆ, ಇದನ್ನು ನಾವು ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ಶ್ಲೋಕದ ಚಿಂತನೆಯನ್ನು ಮುಗಿಸೋಣ. ನಾಳೆ ಮತ್ತೆ ಮುಂದಿನ ಶ್ಲೋಕಕ್ಕೆ ಮುಂದಿನ ಶನಿವಾರದ ದಿವಸ ನೋಡೋಣ ಅಂತ ಹೇಳ್ತಾ ಶ್ರೀ ಹರಿಪ್ರಿಯತಾ ಕೃಷ್ಣಾರ್ಪಣಮಸ್ತು.